ಅಗಲಿದ ಯೋಧನಿಗೆ ಹಿರೇಕೊಪ್ಪ ಗ್ರಾಮಸ್ಥರ ಕಂಬನಿ. ಭಾರತೀಯ ಸೇನೆಯಲ್ಲಿ ಯೋಧನಾಗಿ ಸೇವೆ ಸಲ್ಲಿಸುತ್ತಿದ್ದ ತಾಲೂಕಿನ ಹಿರೇಕೊಪ್ಪ ಗ್ರಾಮದ ಯೋಧ ಮಂಜುನಾಥ ಗಿಡಮಲ್ಲಣ್ಣವರ ಕರ್ತವ್ಯದಲ್ಲಿದ್ದಾಗಲೇ ಮಂಗಳವಾರ ವಿದ್ಯುತ್ ಅವಘಡದಲ್ಲಿ ಮೃತಪಟ್ಟಿದ್ದು, ಗುರುವಾರ ಅವರ ಅಂತ್ಯಸಂಸ್ಕಾರವನ್ನು ಗದಗ ತಾಲೂಕಿನ ಹಿರೇಕೊಪ್ಪ ಗ್ರಾಮದಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನೆರವೇರಿಸಲಾಯಿತು.
ಹುಡುಗರು ಒಪ್ಪಡಿ ಇರ್ತಾವೆ. ದಯವಿಟ್ಟು ನಮ್ಮೂರಿನ ಜನತೆಗಳು ಬಂದಂತ ಜನಗಳಿಗೆ ಅನುಕೂಲವಾಗಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಎಲ್ಲ ಸಾರ್ವಜನಿಕರಲ್ಲಿ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಎಲ್ಲರಿಗೂ ಕೂಡ ದರ್ಶನದ ವ್ಯವಸ್ಥೆ ಇರುವುದರಿಂದ ಸಾಲ್ ಸಾಲು ಪರದೆ ಸರದಿಯಲ್ಲಿ ಒಂದು ದರ್ಶನವನ್ನು ಮಾಡಬೇಕು. ದಯವಿಟ್ಟು ಶಾಂತತೆಯನ್ನ ಕಾಪಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಕುಟುಂಬಸ್ಥರಿಗೆ ಒಂದು ದರ್ಶನದ ವ್ಯವಸ್ಥೆಯನ್ನು ಮಾಡಿಕೊಡ್ರಿ.
ಇವತ್ತು ಹುತಾತ್ಮರಾದಂಥ ವೀರ ಯೋಧರಿಗೆ ಈಗ ಮಾನ್ಯ ಸಂಸದರಾದಂಥ ಶ್ರೀ ಪಿ ಸಿ ಗದ್ದಿಗೌಡ ಸರ್ ಸಂಸದರಾದಂಥ ಶ್ರೀ ಪಿ ಸಿ ಗದ್ದಿಗೌಡ ಸರ್ ಅವರು ಈಗ ವೀರ ಯೋಧ ಹುತಾತ್ಮರಿಗೆ ಈಗ ಗೌರವವನ್ನು ಸಲ್ಲಿಸುತ್ತಿದ್ದಾರೆ. ಮಾನ್ಯ ಶಾಸಕರಾದಂಥ ಶ್ರೀ ಸಿ ಸಿ ಪಾಟೀಲ್ ಸರ್ ಅವರು ವೀರ ಯೋಧರಿಗೆ ಈಗ ಗೌರವವಂದನೆಯನ್ನು ಸಲ್ಲಿಸಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ Shri C S Sridhar sir I S ಅವರು ಈಗ ಹುತಾತ್ಮರಾದಂಥ ವೀರ ಯೋಧರಿಗೆ ಗೌರವವಂದನೆ. ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಾದಂಥ Shri Rohan Jagadish sir I P S ರವರು ಈಗ ಹುತಾತ್ಮರಾದಂಥ ವೀರ ಯೋಧರಿಗೆ. ಶ್ರೀ ಅಕ್ಬರ್ ಸಾಬ್ ಬಾಬರ್ತಿ ಬುಡಾ ಚೇರ್ಮನ್ ಅವರಿಗೆ ಈಗ ಹುತಾತ್ಮ.